ಅದು ಶೆಣೈ ಅವ್ರಿಗೆ ಏನಾರ ಮಾಡ್ಬೇಕು ಇವತ್ತು ಅಂತ ಹೇಳ್ತಾ ಇದ್ರು, ಹಿಂಗೆ ತೀರ್ಸ್ಕೊಂಬಿಟ್ರು ಸರ್.
ಸರ್, ಒಂದೇ ಒಂದು ಕ್ವಶನ್. Hosting
Sunil ಏನು ಕೇಳ್ತಾನೆ, ಅದೇನು ವಿಷಯ? ಹಾಂ
hosting a tournament like this, it's a very big responsibility. ನೀವು ಯಶಸ್ವಿ ಮೂರು ಟೂರ್ನಮೆಂಟ್ಗಳನ್ನ ಮುಗಿಸಿ ನಾಲ್ಕನೇ ಟೂರ್ನಮೆಂಟ್ಗೆ ಕಾಲಿಟ್ಟಿದ್ದೀರಾ. ಸೊ ಅದರಲ್ಲೂ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಬಂದಾಗ ಅವ್ರಿಗೆ ಆತಿಥ್ಯ ಕೊಡೋ ವಿಚಾರದಲ್ಲಿ one of the biggest toughest job ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಜನರಲಿ ನಾವು ಮಾಧ್ಯಮಗಳಲ್ಲಿ, ಇಲ್ಲಿ ಪೇಪರ್ಗಳಲ್ಲಿ ಅಲ್ಲಿ ಇಲ್ಲಿ ಓದ್ದಂಗೆ ಅವ್ರಿಗೆ ಆತಿಥ್ಯ ಕೊಡೋದಕ್ಕೆ ಅಷ್ಟು ಲಕ್ಷ ಖರ್ಚಾಗುತ್ತಂತೆ, ಇಷ್ಟು ಕೋಟಿ ಖರ್ಚಾಗುತ್ತಂತೆ, ಅದು ಎಕ್ಸ್ಪೆಕ್ಟ್ ಮಾಡ್ತಾರೆ, ಇದು ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಿಸ್ನೆಸ್ ಕ್ಲಾಸು ಬರೋಕ್ಕೆ ಹೋಗೋದಕ್ಕೆ ಇವೆಲ್ಲ ಹೇಳ್ತಾರೆ. ಸೊ ಇದನ್ನೆಲ್ಲ ಹೇಗೆ ನಿಭಾಯಿಸ್ತಾ ಇದ್ದೀರಾ ಅಂತಕ್ಕಂಥ ಸರ್?
ಸರ್, ಅವ್ರು ಬಿಸ್ನೆಸ್ ಕ್ಲಾಸ್ ಕೇಳ್ತಾ ಇದ್ದಾರೆ ಅನ್ನೋದು is a wrong thing sir. We provide. ನಮ್ಮ ಮನೆಗೆ ಬರೋರು ಚೆನ್ನಾಗಿ ಬರಬೇಕು, ಚೆನ್ನಾಗಿರ್ಬೇಕು, ಚೆನ್ನಾಗಿ ಹೋಗ್ಬೇಕು ಸರ್. ಆ್ಯಂಡ್ ಇನ್ನೊಂದು, ನೀವೇನು ಅತಿಥಿ ಸೇವೆ ಅಂತ ಹೇಳ್ತಾ ಇದ್ದೀರಾ ಸರ್, ಅವ್ರು ಬರ್ತಾ ಇರೋದು ಕರ್ನಾಟಕಕ್ಕೆ ಸರ್. ನಮ್ಮ ಮನೆ ನಾವು ಬಿಟ್ಕೊಡ್ತೀವ ಸರ್? ಬಂದಮೇಲೆ ಚೆನ್ನಾಗಿರ್ಬೇಕು ಸರ್. ಅವ್ರು ಹತ್ತು ಕಡೆ ಹೇಳಬೇಕು, ಹೋದ್ರೆ ಅಲ್ಲಿ ಹೋಗ್ರಿ, ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅವರು ಅಂತ ಬರುತ್ತಲ್ಲ ಆಬ್ವಿಯಸ್ಲಿ. ಆ್ಯಂಡ್ ಅದಕ್ಕೆ ಲಕ್ಷಗಟ್ಟಲೆ ಎಲ್ಲ ಬರಲ್ಲ ಸರ್. ಹೇಳಿದ್ನಲ್ಲ ನಿಮಗೆ, ಒಳ್ಳೆ ಎಲೆ ಊಟ ಹಾಕ್ಬೇಕಾದ್ರೆ ಏನು ಹೇಳಿದೆ, ಅವಲ್ಲ ತರಕಾರಿ ರೇಟ್ ಕೇಳೋಕೆ ಹೋಗ್ಬೇಡಿ, ಉದ್ದೇಶ ಚೆನ್ನಾಗಿದೆಯಾ? ಇಲ್ಲೂ ನಾವು ನೋಡ್ಬೋದಲ್ಲ, ಹತ್ತು ಜನ ಕಾಂಟ್ರಾಕ್ಟರ್ಸ್ ಕರ್ಬೋದು, ಯಾರು ಕಮ್ಮಿ ರೇಟಿಗೆ ಊಟ ಕೊಡ್ತಾರೆ, ಯಾರು ಕಮ್ಮಿ ಮಾಡಿಕೊಡ್ತಾರೆ ಅವ್ರಿಗೆ ಕೊಡಿ. ಇಲ್ಲ ಸರ್, ಇಲ್ಲಿ ಓನರ್ಶಿಪ್ ಅಂತ ನಾಲ್ಕು ಆರು ಜನ ಓನರ್ಸ್ ಬರ್ತಾರೆ ಪ್ರತಿ ಟೀಮ್ಗೂ. ಬಟ್ ಆ ಆರು ಜನ ಓನರ್ಸ್ ಕೊಡೋ ದುಡ್ಡಿಗೂ ನಮ್ಮ ವ್ಯಾಲಿಡೇಷನ್ಸ್ ಆಫ್ the ಟೀಮ್ಸ್ಗೂ ಭಾಳ ಡಿಫ್ರೆನ್ಸ್ ಇದೆ. ಪ್ರತಿ ರೆಸ್ಪಾನ್ಸಿಬಿಲಿಟಿ ನಾವು ತೊಗೊತೀವಿ ಅವರಿಗೆ ಊಟದಿಂದ ಹಿಡಿದು ಎಲ್ಲ, because ನಮ್ಮ ಪ್ಲೇಯರ್ಸ್ ಅಲ್ಲಿ ಆಡ್ತಾ ಇರೋದು. ಏನೋ ಆ ಟೀಮಿಂದ ಈ ಟೀಮಿಗೆ ಹೆಚ್ಚು ಕಮ್ಮಿ ಆಗಿ ಅವ್ರು ಬೇರೆ ಊಟ, ಇವ್ರು ಬೇರೆ ಊಟ ಕೊಡೋದು, ಅವ್ರು ಬೇರೆ ಥರ ಕಿಟ್ಸ್ ಕೊಡೋದು. ನಮ್ಮ ಪ್ಲೇಯರ್ಸ್ ನಮ್ಮ ಸಿನಿಮಾದವರು ನಮ್ಮ ಜನ ಅಂತಂದ್ರೆ ಆ ಥರ ಹೋಗೋದು ನೋಡೋಕ್ಕಾಗಲ್ಲ ನಮಗೆ. We want equality, we want equity in every team. ಅದು ನಾವೇ ನೋಡ್ಕೋತಾ ಇದೀವಿ ಅಷ್ಟೇ, ಬೇರೆ ಏನಿಲ್ಲ. ಸಿ, ಈಗಲೂ ಹೇಳ್ತಾ ಇರೋದು, K C C is not a tournament or something, it's a connect, it's a beautiful connect. So last time February ಜಾನ್ವರಿಯಲ್ಲಿ ನಡೆದಿತ್ತು, ಈ ಸತಿ ನಾವು ಫೆಬ್ರವರಿ ನಡೆದಿತ್ತಲ್ಲ, we brought it to December because ಇನ್ಮೇಲೆ ಪ್ರತಿ ವರ್ಷ ಡಿಸೆಂಬರಲ್ಲಿ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದು ಆಸೆ. ಇಲ್ಲಿ ಒಳ್ಳೆ ಟೈಮ್ ಸಿಗುತ್ತೆ ನಮಗೆ, ಇನ್ಕ್ಲೂಡಿಂಗ್ ನಮಗೆ ಎನಿ ಸ್ಪಾನ್ಸರ್ಸ್ ಬರಬೇಕು, ನಮಗೆ team availability, ground availability, players availability, and it's a beautiful time ಕ್ರಿಸ್ಮಸ್ಸಲ್ಲಿ. So I think ಅದನ್ನು ಇಟ್ಕೊಂಡು ವಾಪಸ್ ಬೇಗ ಸ್ಟಾರ್ಟ್ ಮಾಡಿದ್ವಿ. So from next year Christmas ಟೈಮಲ್ಲೇ ಮಾಡ್ಕೊಂಡು ಹೋಗೋದು ಅಂತ ಒಂದು idea. And we want to do this just to keep the industry together sir.
Sir, K C C ಅನ್ನೋದೊಂದು ಬ್ರ್ಯಾಂಡ್ ಈಗಾಗಲೇ ಕ್ರಿಯೇಟ್ ಆಗಿಬಿಟ್ಟಿದೆ. ಹಾಗಾಗಿ ಈ ಬ್ರ್ಯಾಂಡ್ಗೆ ಇಂಟರ್ನ್ಯಾಷನಲ್ ಪ್ಲೇಯರ್ ಕಡೆಯಿಂದ ಹೇಗೆ ವ್ಯಾಲ್ಯೂ ಇದೆ ಅಂದರೆ, ಯಾರು ಬಂದು ನಮಗೂ ಒಂದು ನಾವು ಬಂದು ಪ್ಲೇ ಮಾಡ್ತೀವಿ ಅಂತ ಕೇಳುವಂಥದ್ದು ಇದೆ ಹೇಗೆ ಅಂತ ಸರ್?
ನಾನು ತಮಾಷೆ ಮಾಡಿಲ್ಲ, ನಮ್ಮ ಹೀರೋಗಳು ಅವರೆಲ್ಲ ನಮ್ಮ ಇಂಡಿಯಾಗೆ ಆಡಿದವರಾಗಲಿ ಬೇರೆ ದೇಶಕ್ಕೆ ಆಡಿರ್ಬೋದು, ಕ್ರಿಕೆಟ್ ಆಡ್ತಾ ಇದ್ರೆ ಅವ್ರ ದೇಶಕ್ಕೆ ನಮ್ಮ ಹೀರೋಗಳು. ನಮಗೆ ನಿಜವಾಗ್ಲೂ ಫೋನ್ ಬರುತ್ತೆ ಸರ್. ಆ್ಯಂಡ್ ನಮಗೆ ಅದನ್ನು ಅಹಮ್ಮಲ್ಲಿ ಹೇಳ್ತಾ ಇಲ್ಲ, ನಮ್ಗೆ ಎಂಥ ಒಂದು ಖುಷಿ ಅಂದರೆ ಇವರೆಲ್ಲ ನಮಗೆ ಫೋನ್ ಮಾಡ್ತಾರ, ನಾವು ಆ ರೇ ಆ ಥರನ ನಾವು ಅಂದ್ಬಿಟ್ಟು ಅಂತ. ನಮ್ಗೆ ಯಾರೋ ನಮ್ಮ ಸಿನಿಮಾದವ್ರು ಫೋನ್ ಮಾಡಿ ಕರೆಕ್ಟಾಗಿ ಕ್ಯಾರೆಕ್ಟರ್ ಕೇಳಲ್ಲ ಸರ್. ಇಲ್ಲಿ ಬರ್ತಾನೆ ಬಡಿಯ ಬೇಕಾದ್ರೆ ಅಂತಾರೆ ಅವರು. ಆ ಹೀರೋ ಅಲ್ಲ ಅಂದ್ರೆ ಇನ್ನೊಬ್ಬ ಹೀರೋ ಹತ್ರ ಹೋಗ್ತೀನಿ ಅಂತಾರೆ ಅವರು. ಹೀಗಿರ್ಬೇಕಾದ್ರೆ ಇಲ್ಲಿ ಎಂಥ ದೊಡ್ಡ ಪ್ಲೇಯರ್ಸ್ ಎಲ್ಲ ಬಂದು ನಮಗೆ ಒಂದು ಫೋನ್ ಮಾಡಿ, ಮೊನ್ನೆ ಸುರೇಶ್ ರೈನಾ ಅವ್ರು ಮಾಡ್ಬೇಕಾದ್ರೆ ಅವ್ರ ಪಕ್ಕದಲ್ಲಿ ಹರ್ಭಜನ್ ಸಿಂಗ್ ಇದ್ರು, ಅವ್ರಿಗೆ ಕೊಟ್ಟರು. He spoke so well. He said, let me know if there's anything I can do for K C C. It's a pleasure. Lara ಅವ್ರು ಅವರೇ ಫೋನ್ ಮಾಡಿದರು ದಟ್ ನನಗೆ ಲಾಸ್ಟ್ ಸೀಸನಲ್ಲಿ ಪರ್ಫಾರ್ಮ್ ಮಾಡೋಕ್ಕಾಗಿಲ್ಲ, if you need me I definitely will come ಅಂತ. ಬಟ್ ನಾವು ಹೊಸಬ್ರನ್ನ ಕರೆಯೋಕ್ಕೆ we wanted one Kannada inclusion, so ನಾವು ಮಾಡಿದ್ವಿ. ಬಟ್ ಅಗೇನ್ ಕ್ರಿಸ್ಮಸ್ ಆಗಿರೋದ್ರಿಂದ ಒಂದಿಬ್ಬರು ಮೂರು ಜನ ಮಿಸ್ ಆದರು. Not that ಅವ್ರನ್ನ ಹೊರಗಡೆ ಇಡೋಷ್ಟು ದೊಡ್ಡವ್ರು ನಾವಲ್ಲ. ಬಟ್ ನನಗೆ ಖುಷಿ ಕೊಟ್ಟಿದ್ದು ನಮ್ಮ ಕರ್ನಾಟಕದ ಒಬ್ಬ ಹುಡುಗ ಬಂದ ಒಳಗೆ, ರಾಬಿನ್ ಅಂತ ಬಂದರು. ನಾವು these changes will ನಡೀತಾ ಇರುತ್ತೆ, but we receive calls we receive calls ಹಂಗೆ ಬಂದಾಗ it's and C ಅವ್ರೇನು ಕ್ರಿಕೆಟ್ ಆಡಿಲ್ಲ ಅಂತೆಲ್ಲ, ಅವ್ರು ನಾವು ಆಡ್ತಾ ಇರೋದು ಅವ್ರ ಲೆವೆಲ್ ಕ್ರಿಕೆಟ್ ಅಲ್ಲ ಸರ್. ಬಟ್ ಇಲ್ಲಿಂದ ಹೋದವ್ರು ಹೇಳ್ತಾರೆ ಗೊತ್ತಾ, ತುಂಬ ಚೆನ್ನಾಗಿ ನಡೆಸಿದ್ರು, ಒಂದು ನೂಲು ಕಾಸು ನಮಗೆ ತೊಂದರೆ ಆಗಲಿಲ್ಲ. ಸಿ ಅವರೆಲ್ಲರೂ ಭಯ ಪಡ್ತಾರೆ. ಈಗ ನಮಗೆ ನಾವು ಸಿನಿಮಾದವರಾಗಿ ಯಾವುದೋ ಒಂದು ಊರಲ್ಲಿ ಯಾವುದೋ ಒಂದು ಇದರಲ್ಲಿ ಸಡನ್ ಒಂದು ಪ್ರೋಗ್ರಾಮಿಗೆ ಕರೆದ್ರೆ ನಾವು ಹತ್ತು ಎನ್ಕ್ವೈರಿ ಮಾಡಿರ್ತೀವಿ, ಏನು ಪ್ರೋಗ್ರಾಮ್ ಅದು, ಹೆಂಗೆ, ಏನು ಮಾಡ್ತಾರೆ, ಚೆನ್ನಾಗಿ ನೋಡ್ಕೋತಾರ, ಪ್ರೋ ಪ್ರೋಟೋಕಾಲ್ಸ್ ಹೇಗೆ, ಇದೆಲ್ಲ ಥರ ಅವ್ರಿಗೂ ಇರುತ್ತಲ್ಲ. ಅವ್ರು ಒಬ್ಬರು ಬಂದು ನಮ್ಮ ಹತ್ತು ಜನ ಹನ್ನೊಂದು ಜನದೊಟ್ಟಿಗೆ ಆಡೋದವರು, ಅವ್ರಿಗಿರುತ್ತಲ್ಲ ಹೇಗೆ ಇವ್ರ ಕ್ವಾಲಿಟಿ ಕ್ರಿಕೆಟು, ಚೆನ್ನಾಗಿ ಮಾತಾಡಿಸ್ತಾರ, ಏನೇನೋ ಮಾಡ್ಬಿಡ್ತಾರೆ, ಗಬ್ಬೆಬ್ಬಿಸ್ಬಿಡ್ತಾರೆ ಇವರು ಅಂತ. ಅದು ಒಬ್ಬರು ಹೊರಗಡೆ ಹೋಗಿ ಇಲ್ಲ ಅದ್ಭುತವಾಗಿ ನಡೆಸ್ತಾರೆ ಅಂದಾಗ I think your whole reputation foundation starts from there. And that way you are right sir, K C C is a brand today.
Sir, ಈ ಕೆ ಸಿ ಸಿ ಬಗ್ಗೆ ಒಂದಿಷ್ಟು ಪೋಸ್ಟರ್ಸ್ಗಳನ್ನ ಹಾಕೊಂತ ಬಂದಾಗ, ಟಿಕೆಟ್ ಬುಕ್ಕಿಂಗ್ ಅಥವಾ ಈ ಥರದ ಪ್ರೋಮೋಗಳನ್ನ ಬಿಡ್ತಾ ಬಂದಾಗ, ಅಂದರೆ ಕೆ ಸಿ ಸಿ ಎಷ್ಟು ಜನ ನೋಡಿದ್ರೆ ಅದಕ್ಕೆ ಒಂದು ಉದಾಹರಣೆಯಾಗಿ ಬಂತು. ಕ್ರಿಸ್ ಗೇಲ್ ಬಗ್ಗೆನೂ ಕೂಡ ಕೆಲವರು ಕಮೆಂಟ್ಗಳನ್ನ ಮಾಡಿದಂತೂ ಇದಾವೆ, ತುಂಬ ಇದೆ. ಹಾಗಾಗಿ ಈ ಬಾರಿ ಅವ್ರು ಆಡ್ತಿದಾರಾ ಅನ್ನುವಂಥದ್ದು ಕನ್ಫ್ಯೂಷನ್ ಥರದ ಇತ್ತು. ಆ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಅಂತ, ಅಂದರೆ ಜನರ ಮನಸ್ಸುಗಳಲ್ಲಿ?
ಏನಿಲ್ಲ ಸರ್, ನಮಗೆ ಹೊಸತನ ಅಂತ ಬಂದಾಗ ಹೊಸಬ್ರು ಹೊಸಬ್ರು ಬಂದಷ್ಟು ನಮ್ಮ ಆಟಗಾರರಿಗೆ ಇನ್ನೊಂದು ಇಷ್ಟು ಉತ್ಸಾಹ, ಇನ್ನೊಬ್ಬರೊಟ್ಟಿಗೆ ಆಡ್ತಾ ಇದೀವಿ, ಇವರೊಟ್ಟಿಗೆ ಆಡ್ತಾ ಇದೀವಿ, ಅವರೊಟ್ಟಿಗೆ ಆಡ್ತಾ ಇದೀವಿ ಅಂತ. So those changes are there, it has to be. But Dilshan and Gibbs ಬಂದ್ಬಿಟ್ಟು ಏನಾಗೋಗಿದೆ, ಒಂಥರ ಫ್ಯಾಮಿಲಿ ಥರ ಆಗ್ಬಿಟ್ಟಿದ್ದಾರೆ. ಸೊ ನಮ್ಮೆಲ್ಲರ್ಕಿನ್ನ ಬೇಗ ಅವರೇ ಬೇಕಾದ್ರೆ ಟಿಕೆಟ್ ಹಾಕೊಂಡು ಕೂತಿರ್ತಾರೆ, ನಾವು ಬರ್ತಾ ಇದೀವಿ ಅಂತ. ಯಾಕಂದ್ರೆ ಎಲ್ಲರಿಗೂ ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾರೆ ಅವರು, ಎಲ್ಲರ ಹತ್ರ ಫೋನಲ್ಲಿ ಟಚಲ್ಲಿದ್ದಾರೆ. So I think it's very sweet that they so ನಮಗೂ ಅದೊಂದು ಚೇಂಜಸ್ ಮಾಡಬೇಕು ಅಂತ ಅನಿಸಿಲ್ಲ, but eventually will have more players coming in.
Sir, ನಿಮ್ಮ ತಂಡದ ತಂಡಕ್ಕೆ ಒಂದು ಕ್ವಶನ್. ನಿಮ್ಮ ತಂಡ ಆಗಲೇ ಪ್ರಾಕ್ಟೀಸ್ ಶುರು ಮಾಡಿದಿರಾ? ನೀವು ಹೇಗೆ ಪ್ರಾಕ್ಟೀಸ್ ಮಾಡ್ತಿದ್ದೀರಿ? ಎಲ್ಲಿ ಪ್ರಾಕ್ಟೀಸ್ ಮಾಡ್ತೀರಿ? ಕವರೇಜ್ಗೆ ಏನೋ ಅವಕಾಶ ಇದೆಯಾ ಪ್ರಾಕ್ಟೀಸ್ಗೆ? ಹೇಗೆ ಸರ್?
ಇಲ್ಲಿ ಎಲ್ಲ ಬೇರೆಯವರು ಕೂತಿದ್ದಾರೆ, ಅವ್ರಿಗೆ ಕೇಳಿ. ನಾವು ಸೋತಿರೋರು, ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಿ? ಹಾಂ, ಪ್ರಾಕ್ಟೀಸ್ ಎಲ್ಲರಿಗೂ ಮಾಡ್ಕೊಟ್ಟಿದ್ದೀವಿ ನಾವು. ಎಲ್ಲ ಪ್ರಾಕ್ಟೀಸ್ ಮಾಡ್ತಾರೆ, ಜೋರಾಗಿ ಮಾಡ್ತಾ ಇದ್ದಾರೆ. ಆಲ್ರೆಡಿ ಕೆಲವ್ರಿಗೆ ಕೈ ಕಾಲೆಲ್ಲ ಏಟಾಗಿದೆ ಬೇರೆ ಟೀಮ್ನವ್ರಿಗೆ, ಒಂಥರ ಖುಷಿ ಇದೆ.
ಏನೋ ನಮ್ಮ ಟೈಮ್ ಚೆನ್ನಾಗಿದ್ದಂಗಿದೆ ಈಗ.
ಅಲ್ಲ ಸರ್, ಅವರು ಕವರೇಜ್ ಮಾಡ್ಬೋದಾ ಪ್ರಾಕ್ಟೀಸ್ ಸೆಷನ್ ಅಂತ ಕೇಳಿದೆ.
ಎಸ್ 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 ಸಿ, ನಾನು ಒಂದು ಹೇಳ್ತೀನಿ ಕೇಳಿ, ಆನ್ ಗ್ರೌಂಡ್ ಮ್ಯಾಚಸ್ ನಡೆಯೋದು ಬಿಟ್ಟರೆ ನಾನು ಯಾವುದಕ್ಕೂ ಕವರೇಜಸ್ ಸ್ಟಾಪ್ ಮಾಡಿಲ್ಲ ಸರ್. ಅಲ್ಲಿ ನಮಗೆ ಒಂದು ಪ್ರೊಡಕ್ಷನ್ ಹೌಸ್ ಅಂತ ಬರುತ್ತೆ, ಝೀಗೆ ರೈಟ್ಸ್ ಹೋಗಿರೋದ್ರಿಂದ. ಅದು ಬಿಟ್ಟರೆ ನಾನು ಯಾವ ಟೆಲಿಕಾಸ್ಟನ್ನು ನಾನು ನಿಮಗೆ ಸ್ಟಾಪ್ ಮಾಡ್ತಾಯಿಲ್ಲ. Because ಮಾಧ್ಯಮ ಅಂತ ಬಂದಾಗ ನೀವು ನಮ್ಮವರಾಗಿ ಟೀಮಲ್ಲಿ ಆಡ್ಬೇಕಾದ್ರೆ it is ನಿಮ್ಮದೇ ಅದು. ಏನು ಬೇಕಾದ್ರೂ ಮಾಡಿ, ಒಳ್ಳೇದು ಮಾಡಿ ಅಷ್ಟೆ.
ಸೊ ನೀವು ಎಲ್ಲಿ ಪ್ರಾಕ್ಟೀಸ್ ಮಾಡ್ತೀರಾ ಹೇಳಿ ಸರ್, ಬಂದು ಕವರೇಜ್ ಮಾಡ್ತೀವಿ.
ಸರ್ I think ಎಲ್ಲದು ಇಲ್ಲಿ ಬೇಡ ಸರ್, ಹೇಳ್ತಾರೆ.
ಸರ್
ಯಾಮಾರ್ಸ್ ಹೇಳ್ಬಿಡ್ತಾ ಇದ್ದೆ ಈಗ ನಾನು.
ಸರ್ ನಿಮ್ಮ ಈ ಕೆ ಸಿ ಸಿ ಬದ್ಧತೆ ಬಗ್ಗೆ, ಯಾಕಂದ್ರೆ ಕೆ ಸಿ ಸಿ ಫೌಂಡರ್ ಆಗಿ ಆ, ನಿಮಗೂ ಆಸೆ ಇರುತ್ತೆ ಅಂದ್ರೆ ಮ್ಯಾಚ್ಗಳು ಆಡಬೇಕು, ಟ್ರೋಫಿನ ಕೈಲೆತ್ತಬೇಕು ಅಂತ. ಬಟ್ ನೀವೇ ಹೇಳ್ಕೊತೀರಿ ಸರ್.
ಇಲ್ಲ ಸರ್, ಫ್ರ್ಯಾಂಕ್ ಆಗಿ ನಾನು ನನ್ನ ಟೀಮಲ್ಲಿ ನಾನು ಲೀಡ್ ಮಾಡ್ತಾ ಇರ್ಬೋದು. ನನ್ನ ಫಸ್ಟ್ ಸೀಸನ್ನಿಂದನೂ ನಾನು ಕೆ ಪಿ ಮಾತಾಡ್ಕೊಬೇಕಾದ್ರೆ ಅವಾಗ ಇವರು ಫಸ್ಟ್ ಸೀಸನಲ್ಲಿ ಇನ್ಕ್ಲೂಷನ್ ಕಮಿಟಿಯಲ್ಲಿ ಇರಲಿಲ್ಲ. ನಾ ಫಸ್ಟ್ ಹೇಳಿದ್ದು ಕಪ್ ಗೆಲ್ಲಬೇಕು ಅಂತ ಸ್ಟಾರ್ಟ್ ಮಾಡಿದ್ವಿ. ಬಟ್ ಒಂದು ಮಾತು ಇವ್ರಿಗೆ ಕೇಳಿದೆ, ನಾವು ಫಸ್ಟು ಟೂರ್ನಮೆಂಟ್ ಸ್ಟಾರ್ಟ್ ಮಾಡಿ ನಾವೇ ಕಪ್ ಗೆದ್ದು ಹಿಂಗೆ ಇಟ್ಕೊಂಡ್ರೆ ಚೆನ್ನಾಗಿ ಕಾಣುತ್ತಾ ಅಂದೆ ನಾನು. ಏನೋ ಒಂದು ನಾವೇ ಬೇಕು ಅಂತ ಆಡ್ದಂಗಿರಲ್ವ ಅಂತ. ಇವ್ರು ಅವಾಗ ಸಾರ್ ಹಂಗಂತ ಏನು ಸೋಲ್ಬೇಕಾ ಅಂದರು. ಗೆಲ್ಲೋ ಲಕ್ಷಣ ಕಾಣ್ತಾ ಇಲ್ಲ ಬಾ ಕೆ ಪಿ, ಬಟ್ ಬೇರೆಯವ್ರು ಗೆದ್ದರೆ ಖುಷಿ ಅಂತಾನೆ ಆಯಿತು. ಬಟ್ ಎವ್ರಿ ಟೈಮ್ ಒಂದು ಫೈನಲ್ಸಲ್ಲಿ ಬೇರೆಯವ್ರು ಗೆದ್ದಾಗ ಆನೆಸ್ಟ್ಲಿ ಸರ್ ನಾವು ಅಲ್ಲಿ ನಿಂತ್ಕೊಂಡು ತುಂಬ ಎಂಜಾಯ್ ಮಾಡಿ, we have seen everybody enjoying and that ಆ ಆ ಫೀಲ್ ನಮಗೆ ಇನ್ನೂ ತುಂಬಾ ದೊಡ್ಡದೇ ಹೊರತು ಯಾವತ್ತೂ ಚಿಕ್ಕದಂತೂ ಆಗಿಲ್ಲ. ಅಫ್ಕೋರ್ಸ್ ಟೂರ್ನಮೆಂಟ್ ಹೋಗ್ತಾ ಹೋಗ್ತಾ ಗೆಲ್ಲೋ ಆಸೆ ಎಲ್ಲರಿಗೂ ಇರುತ್ತೆ. ಗೆಲ್ಲೇಬೇಕಾ? ಗೆಲ್ಲೋದಕ್ಕೆ ನೆಸೆಸಿಟಿ ಇಲ್ಲ ಸರ್. ಇದು ಕಾಂಪ್ಲಿಮೆಂಟ್ ಮಾಡಿದ್ರು, ಬಟ್ ನನ್ನ ರಿಸಲ್ಟ್ ಕೊಟ್ಬಿಟ್ರು ನನಗೆ. ಚೆನ್ನಾಗಿರಿ ಸರ್. ಹಾಂ ಸರ್, ಪ್ರತಿ ರಾತ್ರಿ ನಾನು ಹಿಡಿಯೋ ಕಪ್ ನಂದೇ ಸರ್,
ರೆಡ್ ಜೆರ್ಸಿ ಬೇರೆ, ರೆಡ್ ಜೆರ್ಸಿ ಬೇರೆ.
ಯಾರು ಕಿತ್ಕೊಳ್ಳೋಕ್ಕಾಗಿಲ್ಲ. ಖುಷಿ, ರೋದನೆ, ವೇದನೆ ಎಲ್ಲ ಅದರೊಟ್ಟಿಗೆ ಇರುತ್ತೆ. ಏನಪ್ಪ ಏನೇ ನೋಡಿ, ಕೆ ಸಿ ಸಿ ಅಂತ ಒಂದು ನಡೆಯುತ್ತೆ ಸರ್, ಕೆ ಸಿ ಸಿ.